ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಂ ಕಾಮಧೇನವೇ. ಓಂ ನಮೋ ಶ್ರೀ ರಾಘವೇಂದ್ರಾಯ ನಮಃ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದುಕೊಂಡಿದ್ದೀನಿ. ನಿಮಗೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿ ಒಳ್ಳೆಯ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ನಮ್ಮ ವಾಹಿನಿಯ ಮುಖಾಂತರ ಪ್ರಾರ್ಥಿಸುತ್ತೇನೆ.
ಕಷ್ಟಪ್ರಹಾಣೇನ ಶಿಷ್ಟಸ್ತುತಃ ಶ್ರೀಪದಾಂಭೋಜಭೋ ಶ್ರೀರಾಘವೇಂದ್ರ.
ನಮ್ಮ ವಾಹಿನಿಯ ಮುಖಾಂತರ ಈಗ ನಿಮಗೆ ಪರಿಚಯಿಸುತ್ತಿರುವ ಪುಣ್ಯಕ್ಷೇತ್ರ ಯಾವುದೆಂದರೆ ಶ್ರೀ ಕ್ಷೇತ್ರ honnava mantralaya mandira, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯರಸ್ತೆ, ತಾವರೆಕೆರೆ ಹೋಬಳಿ, ಬೆಂಗಳೂರು.
ಉಗ್ರಂ ಪಿಶಾಚ.
ಓಂ ಶ್ರೀ ರಾಘವೇಂದ್ರ ನಮಃ. ನನ್ನ ಹೆಸರು ಚೈತ್ರ ಅಂತ, ಬಸವೇಶ್ವರ ನಗರದಿಂದ ಬರ್ತಾ ಇದ್ದೀನಿ. ನಾನು ಫೇಸ್ಬುಕ್ಕಲ್ಲಿ ರೀಲ್ಸ್ ಮುಖಾಂತರ ನೋಡಿದ್ದು ಈ ದೇವಸ್ಥಾನದ ಬಗ್ಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಕೆಲವರು ಮಾಡಿದ್ದಾರೆ ಇಲ್ಲಿ ಪೂಜೆನ ಮುಂಚೆ ಎಲ್ಲ, ಅವರಿಂದ ನನಗೂ ಗೊತ್ತಾಯಿತು. ಆವಾಗೆ ನಾನು ನನ್ನ ಮಗಳು ಇಬ್ಬರು ಬಂದು ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಹೋದ್ವಿ ಅಷ್ಟೇ. ಆಮೇಲೆ ಮತ್ತೆ ನಾನು ನನ್ನ ತಾಯಿ ಇಬ್ಬರು ಬಂದು ಕಾಯಿ ಕಟ್ಬಿಟ್ಟು ಇವಾಗ 18 ವಾರ ಆಗಿದೆ ನಂದು. ನನ್ನ ಕೆಲಸದ ವಿಷಯವಾಗಿ ಅಂದ್ಕೊಂಡು ಪೂಜೆ ಮಾಡ್ತಾ ಇರೋದು. ಕೆಲಸ ಆಗ್ತಾ ಇದೆ, ನನಗೆ ಒಳ್ಳೆ ಕೆಲಸ ಸಿಗ್ತಾ ಇದೆ. ಆಮೇಲೆ ನನ್ನ ಕೆಲವು ಪರ್ಸ್ನಲ್ ಪ್ರಾಬ್ಲಮ್ಸು ಸರಿ ಹೋಗಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ 18 ವಾರ ಆಗಿದೆ. ದೇವರು ಆಶೀರ್ವಾದ ಮಾಡಿದ್ದಾರೆ, ಒಳ್ಳೆಯದಾಗ್ತಾ ಇದೆ ನನಗೆ.
राघवेन्द्रार्य पाहि प्रभो।
ನೀವು ಬಸ್ಸಿನಲ್ಲಿ ಬರಬೇಕು ಅಂದ್ರೆ ಮೆಜೆಸ್ಟಿಕ್ನಲ್ಲಿ Bus number 242B ಹತ್ತಿ ಹೊನ್ನಗನಹಟ್ಟಿ ಸ್ಟಾಪ್ನಲ್ಲಿ ಇಳಿದು ಆಟೋದಲ್ಲಿ ಬರಬೇಕಾಗುತ್ತದೆ. ನೀವು ಕಾರ್ ಅಥವಾ ಬೈಕ್ನಲ್ಲಿ ಬರ್ತಾ ಇದ್ರೆ ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ Google Map ಇದೆ.
ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಋಭುಸ್ವಭಾವಾಪ್ತ ಭಕ್ತೇಷ್ಟಕಲ್ಪದ್ರುರೂಪೇಶ ಭೂಪಾದಿವಂದ್ಯ ಪ್ರದಿಕಂ ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಷೀಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಊರ್ಜಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ
ಕಾಯಿಯನ್ನು ಕಟ್ಟುವ ಸಮಯ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮತ್ತು ಸಂಜೆ 5ರಿಂದ 7 ಗಂಟೆಯವರೆಗೆ. ಇನ್ನು ಹೆಚ್ಚು ಮಾಹಿತಿಗಾಗಿ ದೇವಸ್ಥಾನದ ಮೊಬೈಲ್ ನಂಬರ್ನನ್ನು ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತೇನೆ. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ದ್ರಾವಯಿತ್ವಾಶು ಸೌಖ್ಯಂ
ಇನ್ನೂ ಹೆಚ್ಚಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಅನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯಮಾಡಿ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.
ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಋಜೋತ್ತಮ ಪ್ರಾಣಪಾದಾರ್ಚನ ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಷೀಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಊರ್ಜಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಋಜೋತ್ತಮ ಪ್ರಾಣಪಾದಾರ್ಚನ ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಋಭುಸ್ವಭಾವಾಪ್ತಭಕ್ತೇಷ್ಟಕಲ್ಪದ್ರುರೂಪೇಶ ಭೂಪಾದಿವಂದ್ಯ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ವೃದ್ಧಂ ಯಶಸ್ತೆ ವಿಭಾತಿ ಪ್ರಕೃಷ್ಟಂ ಪ್ರಪನ್ನಾರ್ತಿಹन्तರ್ಮಹೋದಾರ ಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ತೃಪ್ತಾತಿ ಭಕ್ತೌಘ ಕಾಮ್ಯಾರ್ಥದಾತರ್ಭವಾಂಭೋಧಿಪಾರಂಗತ ಪ್ರಾಜ್ಞಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಏಕಾಂತ.